ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಗೌತಮ್ ಚಂದ್ ಅಂತ ಈ ಸಮಿತಿಗೆ ನಾನು ಚೇರ್ಮನ್ ಆಗಿದ್ದೀನಿ. ನನ್ನ ಜೊತೆಗೆ ನಮ್ಮ ನಮ್ಮ ಪದಾಧಿಕಾರಿಗಳೆಲ್ಲ ಇದ್ದಾರೆ. ಅವ್ರ ಕ್ಯಾಶಿಯರ್ ಮಿಸ್ಟರ್ ಮನೋಹರ್ಲಾಲ್ಜಿ ಬಾಫ್ನಾ ಇದ್ದಾರೆ, ಮತ್ತು ನಮ್ಮ ಮೆಂಬರ್ಸ್ ಎಲ್ಲ ಇಲ್ಲಿದ್ದಾರೆ. ಇದು ತೊಂಬತ್ತೈದನೇ ತಿಂಗಳು ನಮ್ಮ ಗುರುಪ್ರಸಾದ ಅಂತ ನಾವು ಮಾಡ್ತಾಯಿದ್ದೀವಿ. ಸುಮಾರು ಮೂರು ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ ಜನ ತನಕ ಎವ್ರಿ ಅಮಾವಾಸ್ಯೆಗೆ ನಾವು ವಿತರಣೆ ಬ- ಈ ಮಹಾಪ್ರಸಾದ ಮಾಡ್ತೀವಿ. ಈ ಈ ಮಹಾಪ್ರಸಾದನಲ್ಲಿ ಕೆ- ಕೇವಲ ಜೈನ್ ಫುಡ್ ಇರುತ್ತೆ. ಆನಿಯನ್ನು, ಈರುಳ್ಳಿ ಎಲ್ಲ ನಾವು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಉಪಯೋಗಿಸೋಲ್ಲ. ಇದು ಪ್ಯೂರ್ ಜೈನ್ ಫುಡ್ ಇರುತ್ತೆ. ಇದಕ್ಕೆ ಕಾರಣ ಏನಂದರೆ ನಮಗೆ ಇದ್ರ ಬಗ್ಗೆ ಯಾವುದೋ ಸ್ವಾರ್ಥ ಇಲ್ಲ. ಇದು ನಿಷ್ಠ ಒಂದು ನಿಷ್ಠೆಯಿಂದ, ಒಂದು ಭಾವನೆಯಿಂದ ನಾವು ಸೇವೆ ಮಾಡ್ತಾ ಇದ್ದೀವಿ.
ಮಾನವ ಸೇವೆ ಸರ್.
ಸರ್, ಎಷ್ಟು ಜನ ಭಕ್ತಾದಿಗಳು ಬಂದು ಸೇವೆ ಅಂದರೆ ಪ್ರಸಾದ ತಗೊಳ್ಬೋದು ಸರ್?
ಸುಮಾರು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಪ್ರತಿ ತಿಂಗಳು ಅಲ್ಲೇ ಪ್ರಸಾದ ವಿತರಣೆ ಮಾಡ್ತೀವಿ. ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ವಿತರಣೆ ಮಾಡ್ತೀವಿ. ಇದೇ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಅಹ್, ಸು- ಸುಮಾರು ತೊಂಬತ್ತೈದನೇ ತಿಂಗಳು ಇದು.
ಯಾವ ವರ್ಷದಲ್ಲಿ ಶುರು ಮಾಡಿದ್ರಿ ಸರ್?
ಇದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾವು ಶುರು ಮಾಡಿದ್ದು.
ಹೆಸರು ಮನು ಬಾಫ್ರಾ. ಹಾಂ, ಇಲ್ಲಿ ಇರೋದು ಕ್ರೌಡ್ ಎಲ್ಲ ಫ್ಲೋಟಿಂಗ್ ಕ್ರೌಡು. ಈ ಸ್ಪಾಟ್ ಇದೆಯಲ್ಲ, ಯಾ- ಯಾವತ್ತೂ ಇದಾಗಲ್ಲ, ಯಾರೂ ಖಾಲಿ ಹೋಗಲ್ಲ ಇಲ್ಲಿ. ಯಾವತ್ತೂ ಪ್ರಸಾದ ತೊಗೊಂಡು ಹೋಗ್ತಾರೆ. ಎರಡೆರಡು ಸತಿ ತೊಗೊಳ್ಳಿ ಏನಾದರೂ.
ಇದು ಬೆಂಗಳೂರ್ದು ಮೇಯ್ನ್ ಹಾಟ್ಸ್ಪಾಟು. ಇಲ್ಲಿ ಕೋರ್ಟ್ಸು, ಆಮೇಲೆ ಕಾಲೇಜಸ್ಸು, ಬ್ಯಾಂಕ್ಸು ಎಲ್ಲರೂ ಇದೆ. ಈ ಅನ್ನದಾನಂ ಅಂದರೆ ಒಂದು ಬಡವರಿಗೆ ಊಟ ಆಗಬೇಕಂತ ಇಲ್ಲ. ಇವು ಯಾರಿಗೆ ಹೊಟ್ಟೆ ಹಸಿವು ಇರುತ್ತೆ ಅವ್ರಿಗೆ ನಾವು ಅನ್ನದಾನ ಮಾಡಬೇಕು. ಸೊ ಅವ್ರು ಬಡವರಿಲ್ಲಿ, ಅವ್ರ ಸಾಹುಕಾರರಿಲ್ಲಿ, ಎಲ್ಲರೂ ಇಲ್ಲಿ ಪ್ರಸಾದ ತಗೊಂಡು ಹೋಗ್ತಾರೆ. ಈ ಸಂಸ್ಥೆಯ ಹೆಸರು ಬಂದು ಶ್ರೀ ಗುರು ಗಣೇಶ್ ಸೇವಾ ಸಮಿತಿ. ಇದು ಎರಡು ಸಾವಿರದ ಹದಿನಾರರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಆವತ್ತಿಂದ ಒಂದು ದಿವಸನೂ ಮಳೆ ಬಂದು ನಮ್ಮ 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 ಈ ಮಹಾಪ್ರಸಾದಿ ಯಾವತ್ತೂ ವೇಸ್ಟ್ ಆಗಿಲ್ಲ. ಇದು ಹಾಂ?
ಸರ್, ಕೊರೋನಾ ಟೈಮಲ್ಲೂ ಮಾಡಿದ್ರಾ ನೀವು ಈ ಥರ? ಕೊರೋ- ಕೊರೋನಾ
ಕೊರೋನಾ ಟೈಮ್ನಲ್ಲಿ ನಾವು ಮಾಡೋಕ್ಕೆ ತಯಾರಿದ್ದೀವಿ. ಬಟ್ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ಬೋದು, ಬೇರೆ ಅವ್ರಿಗೆ ಹೆಲ್ತ್ ಏನಾದರೂ ಇಶ್ಯೂ ಆಗ್ಬೋದು ಅಂತ ನಾವೇ ಅದನ್ನು ನಿಲ್ಲಿಸಿದ್ದೀವಿ. ಹದಿನಾರು ತಿಂಗಳು ನಾವು ನಿಲ್ಲಿಸಿದ್ದೀವಿ ಎರಡು ಕೊರೋನಾನಲ್ಲಿ.
घरे घरे भेजिए.
ಹಾಂ, ಆಮೇಲೆ ಆಮೇಲೆ ಕೊರೋನಾನಲ್ಲಿ ನಾವು ಸಪ್ರೇಟ್ ಊಟ ಮಾಡಿ ಇದೇ ಸಮಿತಿಯಿಂದ ಸ್ಲಮ್ಸ್ಗಳಿಗೆ ಎಲ್ಲಿ ಊಟ ಹೋಗ್ತಾ ಇಲ್ಲ ಅಲ್ಲಿ ಎಲ್ಲ ನಾವು ಸಪ್ಲೈ ಮಾಡಿದ್ದೀವಿ. ಆ ಟೈಮ್ನಲ್ಲಿ ಸುಮಾರು ಒಂದು ಸಾವಿರ, ಒಂದೂವರೆ ಸಾವಿರ ಜನಕ್ಕೆ ನಾವು ಸ್ಲಮ್ಸ್ನಲ್ಲಿ ಎಲ್ಲಿ ಊಟ ಹೋಗ್ತಾ ಇಲ್ಲ ಅಲ್ಲಿ ಊಟ ಮಾಡ್ತಾಯಿದ್ದೀವಿ, ಊಟ ಕಳಿಸ್ತಾ ಇದ್ದೀವಿ.
ಕೋವಿಡ್ ಮುಗಿದ್ಮೇಲೆ ನಿರಂತರವಾಗಿ ಮಾಡ್ತಾ ಇದ್ದೀರಾ ಕೆಲಸ?
ಹೌದು, ನಿರಂತರವಾಗಿ ಸೇವೆ ಮಾಡ್ತಾ ಇದ್ದೀವಿ.
ತೊಂಬತ್ತೈದನೇ ತಿಂಗಳಿದು.
ತೊಂಬತ್ತೈದು.
ನೈಂಟಿ.
ತೊಂಬತ್ತೈದನೇ ತಿಂಗಳು.
ಓಕೆ.
ಇಂದ ಮುಂಚೆ ಈಗ ಈ ಗುರುಗಳು ಇದ್ರು. ಅವ್ರು ಮುಂಚೆಯಿಂದ ಐವತ್ತು ವರ್ಷದಿಂದ ಈ ಅನ್ನದಾನಮ್ಮ ಮಾಡಿಸ್ತಾ ಇದೀವಿ. ನಮ್ಗೆ ಆರ್ಟಿಸ್ಟ್ ಸ್ಟ್ರೀಟ್ಗೆ ಆ ಕಾಲಕ್ಕೆ ಮಾಡ್ತಾ ಇದ್ದೀವಿ. ಮ್, ಇದು ಸೂರಜ್ ಬಂಬ್.
ತಮ್ಮ ಹೆಸರು?